ತೊಟ್ಲಿ ಗ್ರಾಮದಲ್ಲಿ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸ, ಪೋಷಕರಲ್ಲಿ ಹೆಸರು ಪಡೆದ ಕೂಗು. ಶ್ರೀ ಶಾಂತಿನಿಕೇತನ ಎಜುಕೇಶನಲ್ ಟ್ರಸ್ಟ್ ವತಿಯಿಂದ ಶಾಲಾ ಆವರಣದಲ್ಲಿ ಈ ದಿನ ಕಾರ್ಯಕ್ರಮ 2025 ಮತ್ತು 26ನೇ ಸಾಲಿನ ಗಣಿತ, ವಿಜ್ಞಾನ ಮತ್ತು ಪ್ರದರ್ಶನ ಕಾರ್ಯಕ್ರಮ ಎಂದು ನೋಡದ ಈ ದಿನ ಪೋಷಕರಲ್ಲಿ ಸಂಭ್ರಮ ಆಚರಣೆ. ಸಂತೋಷದ ಸುದ್ದಿ ಹಾಗೂ ಸಂಸ್ಥೆಯ ಗೌರವಾನ್ವಿತ ವ್ಯವಸ್ಥಾಪಕರು ಹರೀಶ್ ರವರು ಹಾಗೂ ಅಭಿವೃದ್ಧಿಯ ಸಮಾಜ ಸೇವೆ ಅಧಿಕಾರಾವಧಿಯಲ್ಲಿ ಜನಸಾಮಾನ್ಯರ ಹೆಸರು ಪಡೆದ ತೊಟ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮಂಜುನಾಥ್ರವರು ಹಾಗೂ ಶಾಂತಿನಿಕೇತನ ಸಂಸ್ಥೆ ಕಾರ್ಯದರ್ಶಿಗಳು ರಮೇಶ್ ರವರು, ವಿಶೇಷ ಆಹ್ವಾನಿತರು ಗೌರವಾನ್ವಿತ ಹಿರಿಯರು ಲಕ್ಷ್ಮೀನಾರಾಯಣರವರು, ಮುಖ್ಯ ಶಿಕ್ಷಕರು ರಮೇಶ್ ಗೌಡ ಸಿ ಹಾಗೂ ಹಿರಿಯ ಪ್ರೌಢಶಾಲಾ ಮುಖ್ಯ ಶಿಕ್ಷಕರು ಯಶೋದಮ್ಮ ಮೇಡಂ, ಹಿರಿಯರು ಶಿಕ್ಷಕರು ಕೆಪಿ ಕೃಷ್ಣ ಹಾಗೂ ಭಕ್ತ ಮಾರ್ಕಂಡಯ್ಯ ಶಿಕ್ಷಕರು ಚಂದ್ರ ವೇಣುಗೋಪಾಲ್, ವಿಶ್ವನಾಥ್, ಪದ್ಮಜಾ ಮೇಡಂ, ವಿಜಯಲಕ್ಷ್ಮಿ ಮೇಡಂ, ಗಂಗಾಧರ್ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಎಲ್ಲ ಪೋಷಕ ವೃಂದದವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಂತೋಷ ವ್ಯಕ್ತಪಡಿಸಿದರು. ಈ ಕಾರ್ಯಕ್ರಮದಲ್ಲಿ ಗೌರವಾನ್ವಿತ ಗಣ್ಯರು, ಸಂಸ್ಥೆಯ ವ್ಯವಸ್ಥಾಪಕರು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಕಾರ್ಯದರ್ಶಿಗಳು, ವಿಶೇಷ ಹಿರಿಯ ಆಹ್ವಾನಿತರು ಎಲ್ಲರೂ ಈ ಸಭೆಯಲ್ಲಿ ವಿದ್ಯಾರ್ಥಿಗಳಿಗೆ ಸಮಾಜದಲ್ಲಿ ಉನ್ನತ ಸ್ಥಾನ ಪಡೆದು ವಿದ್ಯಾಭ್ಯಾಸದಲ್ಲಿ ಎಲ್ಲಾ ವಿದ್ಯಾರ್ಥಿಗಳು ಹೆಸರು ಪಡೆಯಬೇಕು, ಹೀಗೆ ಹಲವಾರು ವಿಚಾರಗಳನ್ನು ತಿಳಿಸಿದ್ರು. ಕಾರ್ಯಕ್ರಮಕ್ಕೆ ಬಂದಿರುವ ಎಲ್ಲರಿಗೂ ಊಟದ ವ್ಯವಸ್ಥೆ ಹಮ್ಮಿಕೊಂಡಿದ್ರು. ಗಣ್ಯರಿಗೆ ಸನ್ಮಾನ ಕಾರ್ಯಕ್ರಮ ಆಡಳಿತ ಮಂಡಳಿಯಿಂದ ವ್ಯವಸ್ಥಾಪಕರು ಹೃತ್ಪೂರ್ವಕ ಕೃತಜ್ಞತೆಗಳನ್ನು ತಿಳಿಸಿದರು.
ನಮ್ಮ ಲಕ್ಷ್ಮೀನಾರಾಯಣನವರು ಪ್ರಾಂಶುಪಾಲರು ಮತ್ತು ಸಂಸ್ಥಾಪಕರು ಶುಭಲಾ ವಿದ್ಯಾಲಯ, ಅವರನ್ನು ನಾನು ಸ್ವಾಗತಿಸ್ತೇನೆ. ಅದೇ ಅವರು ಬಂದಿರೋದಕ್ಕೆ ನನ್ನ ಅಭಿನಂದನೆಗಳು. ಮತ್ತು ಮಂಜಣ್ಣವರು, ತೊಟ್ಲಿ ಗ್ರಾಮ ಪಂಚಾಯಿತಿ, ನಮ್ಮ ಶಾಂತಿನಿಕೇತನ ಎಜುಕೇಷನ್ ಟ್ರಸ್ಟ್ನ ಕಾರ್ಯದರ್ಶಿಯಾಗಿರ್ತಕ್ಕಂಥ ರಮೇಶ್ ಅಣ್ಣವರು ಮತ್ತು ನಮ್ಮ ಪ್ರೌಢಶಾಲೆ ವಿಭಾಗದ ಮುಖ್ಯೋಪಾಧ್ಯಾಯರಂಥ ರಮೇಶ್ ಗೌಡರು ಮತ್ತು ವೇಣುಗೋಪಾಲ್ ಸರು, ಮಾರ್ಕೊಂಡಪ್ಪ ಸರು ಎಲ್ಲ, ಮತ್ತು ನಿಮಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಪೋಷಕರು, ಪೋಷಕರೊಂದವ್ರಿಗೂ, ನಮ್ಮ ಶಿಕ್ಷಕರೊಂದವ್ರಿಗೂ ಎಲ್ಲರಿಗೂ ಅಭಿನಂದನೆಗಳು ಹೇಳ್ತಾ, ನಮ್ಮ ಶಾಲೆಯಲ್ಲಿ ವಿಶೇಷ ಏನಪ್ಪ ಅಂತಂದ್ರೆ, ನಾನು ಸುಮ್ಮನೆ ಜಸ್ಟ್ ಒಂದು ಕೇಳ್ತೀನಿ, ಸರ್ ಈ ಥರ ಮಾಡ್ಬೋದಾ ಅಂತ. ಬಟ್ ಅದನ್ನ ಯಾವುದೇ ರೀತಿಯಲ್ಲಿ ಎಲ್ಲ ರೀತಿಯಲ್ಲೂ ಕಾರ್ಯಪ್ರವೃತ್ತರಾಗಿ ಎಲ್ಲ ವಿಧದಲ್ಲೂ ನಮಗೆ ಸಪೋರ್ಟ್ ಆಗಿ ನಿಂತು ಆ ಪ್ರೋಗ್ರಾಮ್ ಈಸಿಯಾಗಿ ಮುಗಿಸ್, ನಾನು ಇರಲಿ ಇರದೇ ಹೋಗಲಿ, ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಮುಗಿಸ್ತಕ್ಕಂಥವ್ರು ನಮ್ಮ ಮುಖ್ಯೋಪಾಧ್ಯಾಯರು ಮತ್ತು ನಮ್ಮ ಸಹ ಶಿಕ್ಷಕರು. ಅವ್ರಿಗೆ ನಾನು ಎಷ್ಟು ಧನ್ಯವಾದಗಳನ್ನ ಹೇಳಿದ್ರು ನಿಜವಾಗ್ಲೂ ಕಡಿಮೆನೆ.
ನಿಮ್ಗೆ ಅದ್ರ ಮನವರಿಕೆ ಆಗುತ್ತೆ. ಅದೇ ರೀತಿ ನಮ್ಮ ರಾಕೆಟ್ ಲಾಂಚ್ ಆದಮೇಲೆ ನಮ್ಮ ಯೂನಿವರ್ಸ್ ಒಂದು ಮಾಡಿದ್ದಾರೆ ಯಾರು, ನಮ್ಮ ಪವಿತ್ರ ಮತ್ತು ಆಶಾ ಮೇಡಮ್ ಅವರು. ಅದಕ್ಕೂ ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ ಇಲ್ಲಿ. ಅದು ಅದ್ಭುತವಾಗಿ ಬಂದಿದೆ. ಯೂನಿವರ್ಸಲ್ಲಿ ಎಷ್ಟು ಪ್ಲಾನೆಟ್ಸ್ ಇರ್ತದೆ, ಸೂರ್ಯನ ಸುತ್ತು ಭೂಮಿ ಸುತ್ತಾ ಇರ್ತದೆ ಮತ್ತು ಅದೇ ರೀತಿ ಪ್ಲಾನೆಟ್ಸ್ ಸುತ್ತಾ ಇರ್ತದೆ. ಅದನ್ನು ಅದ್ಭುತವಾಗಿ ಮಾಡಿದ್ದಾರೆ. ಎಲ್ಲರೂ ವೀಕ್ಷಣೆ ಮಾಡ್ಬೋದು. ನಮ್ಮ ಒಂದು ನಾನು ಈ ವಿಭಾಗದಲ್ಲಿ ಅಂದರೆ ಇವತ್ತಿನ ದಿವಸ ಒಂದು ಕ್ವಶನ್ ಕೇಳೋಕ್ಕೆ ಇಷ್ಟಪಡ್ತೀನಿ. ಇನ್ ಕೇಸ್ ಹಗಲೇ ಇಲ್ಲದೆ ರಾತ್ರಿನೇ ಇದ್ರೆ ಏನಾಗುತ್ತೆ? ಎಲ್ಲಾನು ಫುಲ್ ಕತ್ಲೆ, ಸೂರ್ಯನೇ ಇರಲ್ಲ. ಯಾವತ್ತರ ಈ ಕ್ವಶನ್ ಕೇಳ್ಕೊಂಡಿದ್ದೀರಾ ನೀವು? ಏನಾಗುತ್ತೆ ಅಂದ್ರೆ ಈ ಟೆಂಪರೇಚರ್ ಅನ್ನೋದು -3, -4, -5, -10.
ಇವರು ಮಾಡಿದ್ದಾರೆ, ಅವರು ಟ್ಯಾಲೆಂಟ್ ಕೊದ್ದಿ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ. ಸೋಲಾರ್ ಸಿಸ್ಟಮು ಮಾಡಿದ್ದಾರೆ, ಬಟ್ ಅದು ಭೂಮಿ ತಿರುಗಬೇಕಾಗಿತ್ತು, ತಿರುಗ್ತಾ ಇಲ್ಲ. ಅದೊಂದು ಕ್ವಶನ್. ರಾಕೆಟು ಹೋಯ್ತು, ಅರ್ಧದಲ್ಲಿ ನಿಂತೋಯ್ತು, ಅದು ಪೂರ್ತಿ ಕೊನೆ ಸೇರ್ಲಿಲ್ಲ. ಮತ್ತೆ ಇನ್ನೂ ಅಲ್ಲ ಸೇರ್ತದೆ, ಮಾಡಿದ ಮತ್ತೆ ಟ್ರಯಲ್ ಎರಡನೇ ಸರಿ ಮಾಡಿದಾಗ ಹೋಯ್ತು, ನಿನ್ನೆ ಮಾಡಿದಾಗೆ ಹೋಯ್ತು. ನೋಡೋಣ, ಇನ್ನೂ ಚೆನ್ನಾಗಿ ಏನೇನೋ ಮಾಡಿದಾರಂತೆ, ಇನ್ನೂ ನೋಡಲಿಲ್ಲ, ನೋಡೋಣ ಆಯಿತು. ಇನ್ನು ಮತ್ತೆ ನೀವೆಲ್ಲ ಚೆನ್ನಾಗಿ ಓದಿ ಚೆನ್ನಾಗಿ ರಿಸಲ್ಟ್ ಬರಬೇಕು ಅಷ್ಟು ನಾವು ಹೇಳೋದು. ನಮ್ಮ ಇದರಿಂದ ನಿಮ್ಗೇನಾದರೂ ಪ್ರಾಬ್ಲಮ್ಸ್ ಇದ್ದರೆ ಹೇಳ್ಬೋದು, ಬಟ್ಟು ನೀವು ಚೆನ್ನಾಗಿ ಓದಬೇಕು, ಅದು ನಮಗೆ ಮೇಯ್ನ್. ಅಷ್ಟು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ವೈಜ್ಞಾನಿಕ ಅಂದರೆ ಏನು ಸರ್ ಇಲ್ಲಿ? ವೈಜ್ಞಾನಿಕ ಅಂದ್ರೇನು? Think the scientifically. ಯಾವುದನ್ನೇ ನೀವು ಮಾಡಬೇಕಾದ್ರೆ ನಾನು ಯಾಕೆ ಇಲ್ಲಿ ಬರಬೇಕು, ನಾನು ಯಾಕೆ ಮಾತಾಡಬೇಕು, ನನಗೇನು ಗೊತ್ತಿದೆ ವಿಚಾರ. ಉದಾಹರಣೆ ನಾನು ಹೇಳಿದ್ದು, ಯಾವುದೋ ಒಂದು ಕೆಲಸಕ್ಕೆ ಹೋಗು ಅಂತಾರೆ, ಸರ್ ನಾನು ಯಾಕೆ ಸರ್ ಹೋಗಬೇಕು, ಏಕಾಯಿತು, ಹೇಗ ಯಾವುದೇ ಒಂದು ಘಟನೆ ಆಗಿದೆ ಅಂದರೆ ಎಷ್ಟು ವಿಚಾರಗಳನ್ನು ತಿಳ್ಕೋಬೇಕು ಗೊತ್ತಾ ನೀನು? When it has happened, how it has happened, where it has happened, how it has happened, who make this happen, ಯಾರು, ಏಕಾಯ್ತು, ಹೇಗಾಯ್ತು, ಎಲ್ಲಾಯ್ತು, ಇದಕ್ಕೆ ಕಾರಣಗಳೇನು, ಇದಕ್ಕೆಲ್ಲ ಉತ್ತರ ಮಾಡುವುದೇ ವಿಜ್ಞಾನ. The friends of the science are the five friends. ವಿಜ್ಞಾನದ ಸ್ನೇಹಿತರು ಮ್ಯಾಥಮೆಟಿಕ್ಸ್ ಮತ್ತು ವಿಜ್ಞಾನ ಎರಡು ಅಣ್ಣ ತಮ್ಮಂದಿರಿದ್ದಂಗೆ. ಮ್ಯಾಥಮೆಟಿಕ್ಸ್ ಮಾಡಿದವರು ಸೈನ್ಸ್ ಮಾಡಿರ್ತಾರೆ, ಸೈನ್ಸ್ ಮಾಡಿರೋರು ಮ್ಯಾಥಮೆಟಿಕ್ಸ್ ಮಾಡಿ ಸೇರ್ಕೊಳ್ತದೆ. ವಿಜ್ಞಾನಕ್ಕೆ ಸ್ನೇಹಿತರು ಯಾರು ಅಂದರೆ 5 ಜನ. ಈಗ ನಾನು ಹೇಳಿದ್ದೀನಿ, ಏಕಾಯಿತು, ಹೇಗಾಯಿತು, ಯಾವಾಗಾಯಿತು, ಯಾಕೆ ಆಗಬೇಕಾಗಿತ್ತು, ಇದು ಫ್ರೆಂಡ್ಸ್.
When, what, when, where, who, how, ಇವು ಐದು ಸ್ನೇಹಿತರು. ಇದನ್ನ ತಿಳ್ಕೊಂಡಾಗ ಅದು ವಿಜ್ಞಾನ. ಇದಕ್ಕೆಲ್ಲಾನು ನಿಮಗೆ ಉತ್ತರ ಸಿಗ್ಬೇಕು. ಈಗ ಯಾರೋ ಒಂದೇನೋ ಎಕ್ಸ್ಪ್ಲೈನ್ ಮಾಡ್ತಾರೆ, ಇದ್ದಕ್ಕಿದ್ದಂಗೆ ಮರ.
ಇದೇ ರೀತಿಯಾಗಿ ಅವ್ರ ಸಹಕಾರ ನಮ್ಗೆ ಇರಬೇಕು ಅಂತ ಹೇಳ್ಬಿಟ್ಟು ನಾನು ಅವ್ರನ್ನ ಕೇಳ್ಕೊತೀನಿ. ಈ ವಸ್ತು ಪ್ರದರ್ಶನದ ಬಗ್ಗೆ ಒಂದೆರಡು ಮಾತುಗಳನ್ನ ಹೇಳಬೇಕಾದ್ರೆ, ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಬಟ್ ಪಾರ್ಟಿಸಿಪೆಂಟ್ಸ್ ಇನ್ನೂ ಆಕ್ಚುಲಾಗಿ ಇನ್ನೂ ಜಾಸ್ತಿ ಮಾಡಬೇಕಿತ್ತು. ಇದು ಮೊದಲ ಬಾರಿಗೆ ಪಾರ್ಟಿಸಿಪೆಂಟ್ಸ್ ಕಡಿಮೆ ಇದ್ದಾರೆ. ನಾವು ಒಂದು ಸ್ಪೆಷಲ್ ನಮ್ಮ ವಸ್ತು ಪ್ರದರ್ಶನ ಇರ್ತಕ್ಕಂಥ ಒಂದು ಸ್ಪೆಷಲ್ಸ್ ಬಗ್ಗೆ ಒಂದೆರಡು ಮಾತುಗಳನ್ನ ಹೇಳ್ತೀನಿ. ಅದೇ ನಮ್ಮ ಲಕ್ಷ್ಮೀನಾರಾಯಣ ಆಲ್ಮೋಸ್ಟ್ ಎಲ್ಲ ವಸ್ತು ವಿಜ್ಞಾನದ ಬಗ್ಗೆ ಎಲ್ಲ ರೀತಿಯಲ್ಲೂ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಅವ್ರು ಹೇಳಿರ್ತಕ್ಕಂಥ ಒಂದು ಇದರಲ್ಲಿ ಯಾವತ್ತು ನಾವು ವಿಜ್ಞಾನವನ್ನು ಯಾವುದೇ ಒಂದು ಕಾರ್ಯಕ್ರಮವನ್ನಾಗಲಿ ಒಂದು ಪ್ರೋಗ್ರಾಮ್ನಾಗಲಿ ಅರ್ಥ ಮಾಡ್ಕೋಬೇಕು ಅಂತಂದರೆ 3 3 Y 3 W's ಅಂದರೆ ವೈ, ವೇರ್, what, ಇವು ಮೂರನ್ನ ಯಾವತ್ತೂ ನಾವು ಕೇಳ್ಕೋಬೇಕು. ಏಕೆ, ಹೇಗೆ, ಯಾವಾಗ. ಇದನ್ನು ಯಾವಾಗ ನಾವು ಬಳಸ್ಕೋತೀವಿ? ಇವಾಗ ಒಂದು ರಾಕೆಟ್ ಲಾಂಚ್ ಮಾಡೋದು, ಅದು ಯಾವ ಥರ ವರ್ಕ್ ಆಗುತ್ತೆ, ಏನದು ಫಸ್ಟು, ಯಾವ ಥರ ವರ್ಕ್ ಆಗುತ್ತೆ, ಹೇಗೆ ವರ್ಕ್ ಆಗುತ್ತೆ, ನೀವು ಯಾವ
ಒಂದು ಸೈನ್ಸ್ ಸಂಬಂಧಪಟ್ಟಂತಹ ಒಂದು ಎಕ್ಸಿಬಿಷನನ್ನು ನಾವು ಪ್ರಾರಂಭ ಹಮ್ಮಿಕೊಂಡಿದ್ದೀವಿ ಕಾರ್ಯಕ್ರಮವನ್ನು. ಈ ಕಾರ್ಯಕ್ರಮಕ್ಕೆ ನಮ್ಮ ಶಾಂತಿನಿಕೇತನ ಪ್ರೌಢಶಾಲೆಯ ಟ್ರಸ್ಟ್ನ ಕಾರ್ಯದರ್ಶಿಗಳಾದಂತಹ ರಮೇಶಣ್ಣವರು ಬಂದಿದ್ದಾರೆ. ಅವರಿಗೆ ನಮ್ಮ ಶಾಲೆಯ ಪರವಾಗಿ ಹಾಗೂ ವಿದ್ಯಾರ್ಥಿಗಳ ಪರವಾಗಿ ಸ್ವಾಗತವನ್ನು ಬಯಸುತ್ತಿದ್ದೇವೆ.
ಕೃಷ್ಣ ಮಾಧವ ಹರೇ ವಸುಮತಿ ಪತೆ ಕೃಷ್ಣ ವಾಸವಾನುಜ ವರಗುಣಾಕರ ಕೃಷ್ಣ ವೈಷ್ಣವಾಕೃತೆ ಸುರಚಿನಾನನ ಕೃಷ್ಣ ವಲ್ಲಭೀಪತೆ ಕಮಲಲೋಚನ ಕೃಷ್ಣ ಕಾಮ್ಯದಾಯಕ ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ ಜನ ವಿಮೋಚನ ಕೃಷ್ಣ ಜನ್ಮ ಮೋಚನ. ವಿಮಲಗಾತ್ರನೇ ಕೃಷ್ಣಮಲಂ ಕುವಲಯಕ್ಷಣ ಕೃಷ್ಣ ಕೋಮಲಾಕೃತೆ ತವ ಪದಾಂಬುಜಂ ಕೃಷ್ಣ ಶರಣಮಾಶ್ರಯೇ. ಭುವನನಾಯಕ ಕೃಷ್ಣ ಪಾವನಾಕೃತೆ ಗುಣಗಣೋಜ್ವಲ ಕೃಷ್ಣ ನಳಿನಲೋಚನ ಪ್ರಣಯವಾರದೆ ಕೃಷ್ಣ ಗುಣಗಣಾಕರ ದಾಮಸೋದರ ಕೃಷ್ಣ ದೀನವತ್ಸಲ ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ ಜನ ವಿಮೋಚನ ಕೃಷ್ಣ ಜನ್ಮ ಮೋಚನ.
ಕಾಮ ಸುಂದರ ಕೃಷ್ಣ ಪಾಯಿ ಸರ್ವದಾ ನರಕನಾಶನ ಕೃಷ್ಣ ನರಸಯಾಯಕ.
To our school exhibition. Thank you for coming, Daddy, Mummy. Good morning, everyone. My name is Emati. I am studying in sixth standard. My model is Oven Mills. My school name is Shantiniketan HPS Totli. Good morning. Welcome to our school exhibition. Thank you for mommy coming, mommy, daddy. Good morning, everyone. My name is Kaveri. I am studying in sixth standard. My model is Oven Mills. My school name is Shantiniketan HPS Totli. Oven.
ಏನು ಇದು ಹೇಳ್ಬೇಕು ರಾಗಿ ಅಂತ.
ಮಾಡಿ, ಎಕ್ಸ್ಪ್ಲೈನ್ ಮಾಡಿ.
Morning everyone, my name is Renuka. I am studying in 7th standard. My school name is Shantiniketan HPS Totli. This is human digestive system. The buccal cavity, salivary gland, esophagus, stomach, pancreas, liver, gallbladder, small intestine, large intestine, anus. This causes errors from the alimentary canal digestive tract. The food components gradually get digested.
ಮಾಡ್ಬೇಕು ನೀನು ಕಟ್ಬಿಟ್ರೆ.
ಅವ್ನು ಮಾತ್ರ ವಾಯ್ಸ್ ಕೇಳ.
ಮೋಚನ ಗರುಡ ವಾಹನ ಕೃಷ್ಣ ಗೋಪಿಕಾಪತೆ ನಯನ ಮೋಹನ ಕೃಷ್ಣ ನೀರಜೇಕ್ಷಣ ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ ಜನ ವಿಮೋಚನ ಕೃಷ್ಣ ಜನ್ಮ ಮೋಚನ.
ಪ್ರತಿಯೊಂದು ಕಾರ್ಯಕ್ರಮಗಳು ಸಹ ಈ ತೊಟ್ಲಿ ಗ್ರಾಮದ ಶಾಂತಿನಿಕೇತನ ಪ್ರೌಢಶಾಲೆಯಲ್ಲಿ ಎಲ್ಲ ಕಾರ್ಯಕ್ರಮಗಳು, ಎಲ್ಲ ಒಂದು ವಿಧವಾದ ಶಾಲಾ ಚಟುವಟಿಕೆಗಳು ತುಂಬ ದಿನದಿಂದ ತುಂಬ ಚೆನ್ನಾಗಿ ನಡ್ಕೊಂಡು ಬರ್ತಾ ಇದೆ. ಹಾಗೆಯೇ ಮುಂದಿನ ದಿನಗಳಲ್ಲೂ ಸಹ ಈ ಎಲ್ಲ ಚಟುವಟಿಕೆಗಳು ಹೀಗೆ ಮುಂದುವರಲಿ ಅಂತ ಆಶಿಸ್ತಾ ಈ ವೇದಿಕೆಗೆ ನಾನು ಕರೆದು ಎರಡು ಮಾತನಾಡೋದು ಕೊಟ್ಟಿದ್ದಕ್ಕೆ ನಿಮಗೆಲ್ಲ ವಂದಿಸ್ತಾ ನಾನು ಮಾತನ್ನು.
ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
100 times. Dangerous waste water from factories, power plants and manufacturing industry contain many harmful and toxic substances. We must remember to not pollute water are the valuable natural resources. Thank you.
ಅವರು ಪ್ರದರ್ಶಿಸಿದ್ದಾರೆ ಅನ್ನೋದನ್ನ ಕುತೂಹಲದಿಂದ ಕಾಣಬೇಕನ್ನುವಂತಹ ಸದುದ್ದೇಶದಿಂದ ನಮ್ಮ ಶಾಲೆಯ ಪೋಷಕರು ಅವರು ಸಹ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರಿಗೆ ನಮ್ಮ ಶಾಲೆಯ ಪರವಾಗಿ ಹಾಗೂ ನಮ್ಮ ಶಿಕ್ಷಕ ಶಿಕ್ಷಕಿಯರ ಪರವಾಗಿ ಹಾಗೂ ವಿದ್ಯಾರ್ಥಿಗಳ ಪರವಾಗಿ ಸ್ವಾಗತವನ್ನ ಬಯಸುತ್ತಿದ್ದೇನೆ. ಹಾಗೆ ಮುಖ್ಯ ಕೇಂದ್ರ ಬಿಂದುಗಳು ಯಾರಂದ್ರೆ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿ. ಅವರಿಲ್ಲದೆ ಯಾವುದೇ ಕಾರ್ಯಕ್ರಮ ನಡೆಯೋದಕ್ಕೆ ಸಾಧ್ಯವಿಲ್ಲ. ಅಂತಹ ನೀವು ಮುಂದಿನ ಪ್ರಜೆಗಳು, ನೀವು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಿ. ಆದ್ದರಿಂದ ನಿಮ್ಮೆಲ್ಲರಿಗೂ ನಮ್ಮ ಶಾಲೆಯ ಪರವಾಗಿ, ವಿದ್ಯಾರ್ಥಿಗಳ ಪರವಾಗಿ, ಎಲ್ಲರ ಪರವಾಗಿ ನಾವು ಸ್ವಾಗತವನ್ನ ಬಯಸುತ್ತಿದ್ದೇನೆ. ವಂದನೆ.
ಇರುವಂತಹ ಕೌಶಲ್ಯಗಳನ್ನ ಉಪಯೋಗಿಸಿ ಅದನ್ನೆಲ್ಲ ವಿವಿಧ ರೀತಿಯಲ್ಲಿರುವಂತಹ ನಮ್ಮ ಅನಿಸಿಕೆಗೆ ಮೀರಿದಂತಹ ಎಲ್ಲ ಮಾಡೆಲ್ಸ್ ಅನ್ನ ಪೋಷಕರು ಮತ್ತು ವಿದ್ಯಾರ್ಥಿಗಳ ಸಹಾಯದಿಂದ ನಿಮ್ಮಲ್ಲಿರುವಂತಹ ಕೌಶಲ್ಯವನ್ನ ಇಲ್ಲಿ ಒಂದು ಪ್ರದರ್ಶಿಸಲು ಈ ಒಂದು ದಿವಸ ನಮ್ಮ ಶಾಲೆಯಲ್ಲಿ ಈ ಒಂದು ವಿಜ್ಞಾನ ವಸ್ತು ಪ್ರದರ್ಶನವನ್ನ ಆಯೋಜನೆ ಮಾಡಿದಿರಿ. ಈ ಒಂದು ಕಾರ್ಯಕ್ರಮ ತುಂಬಾ ಯಶಸ್ವಿಯಾಗಿ ನಡೆಯಬೇಕಾದರೆ ಮೊದಲಿಗೆ ದೇವರ ಒಂದು ಪ್ರಾರ್ಥನೆಯಿಂದ ಈ ಒಂದು ಕಾರ್ಯಕ್ರಮವನ್ನು ಪ್ರಾರಂಭಿಸೋಣ. ಈ ಒಂದು ಪ್ರಾರ್ಥನೆ.
To our school exhibition. Thank you for coming, Daddy, Mummy. Good morning, everyone. My name is Hemati. I am studying in 6th standard. My model is Avan Mills. My school name is Shantiniketan HPS Totli.
Good morning. Welcome to our school exhibition. Thank you for mommy, coming, mommy, daddy. Good morning, everyone. My name is Kaveri. I am studying in 6th standard. My model is Avan News. My school name is Shantiniketan HPS Totli.
Avan.
ನಾವು ಎಲ್ಲ 10ನೇ ತರಗತಿ ಮಕ್ಕಳು. ನಾವು 10ನೇ ತರಗತಿ ಓದ್ತಾ ಇದ್ರಿ. ಇವಾಗ ನಾವು ಇದು ರಾಕೆಟ್ ಉದ್ಘಾಟನೆ ಮಾಡ್ತಿದ್ದೀರಿ. ಇದು ರಾಕೆಟ್ನ ನ್ಯೂಟನ್ನ ಮೂರನೇ ನಿಯಮ ಆಗಿದೆ. ಇದು ರಾಕೆಟು ನಮ್ಮ ಕರ್ನಾಟಕದಲ್ಲಿ ಉದ್ಘಾಟನೆ ನಿಯಮ ಕೇಂದ್ರ ಶ್ರೀಹರಿ ಕೇಂದ್ರ ಶ್ರೀಹರಿಕೋಟೆಯಲ್ಲಿದೆ.
ಶ್ರೀಹರಿಕೋಟ.
ಮತ್ತು ಇದು ಸರಳವಾಗಿ ನಿರ್ವಹಿಸ್ತದೆ. ಚೆನ್ನಾಗಿ ಹೋಗುತ್ತೆ ಇದು ರಾಕೆಟ್. ನಾವು ರಾಕೆಟ್ ಯಾವಾಗ ಬಿಡ್ತೀರೋ, ನಾವು ಇದು ಗಾಳಿ ಎಷ್ಟು ಫೋರ್ಸಾಗಿ ಹೋಗುತ್ತೋ, ಅದೇ ನಾವು ಬೆಂಕಿ ರಿಯಲ್ ರಾಕೆಟ್ ಬಿಡುವಾಗ ಬೆಂಕಿ ಎಷ್ಟು ಫೋರ್ಸಾಗಿ ಬರುತ್ತೋ, ಅದು ಗಾಳಿ ನಾವು ತುಂಬುವಾಗ ಅಷ್ಟು ಸ್ಪೀಡಾಗಿ ಹೋಗುತ್ತೆ ಅದು. ಫಸ್ಟು ನಾವು ಕಾಲೇಜ್ ಮಾಡಬೇಕಂದ್ರೆ ನಮ್ಮ BSP miss ಮುಖ್ಯ ಕಾರಣವಾಗಿ, ನಮ್ಮ ಟೀಚರು ವಿಜ್ಞಾನ ಟೀಚರ್ ಅಂತ ಅವರು ಚೆನ್ನಾಗಿ ಮಾಡಿದ್ರು. ಫಸ್ಟ್ ನಮಗೆ ಅವ್ರು ನಮ್ಗೆ ಪ್ಲ್ಯಾನ್ ಕೊಟ್ಟಿದ್ದಷ್ಟೇ. ಮತ್ತು ಏನು ಬೇಕಾದ್ರೂ ಸಪೋರ್ಟ್ ಮಾಡಿದ್ರು. ಮತ್ತು ನಾವು ಅವ್ರು ಹೇಳ್ಕೊಂಡು ನಮ್ಗೆ ಸಪೋರ್ಟ್ ಮಾಡಿರಿ, ನಾವು ಮಾಡ್ತೀರಂದ್ರು. ಅವರೆಲ್ಲ ಕೊಟ್ಟರು, ನಾವೆಲ್ಲ ಮಾಡಿದ್ರು.
ಎಕ್ಸ್ಪ್ಲೇನ್ ಮಾಡಿ ಎರಡು.
ತ್ರಿಭುಜದ ಖಂಡಲೇಖ. ಇದು ಬಂದು ಒಬ್ಬ ವಿದ್ಯಾರ್ಥಿ ಆಟ ಒಂದು 2 ಅವರ್ ಆಡ್ತಾನೆ. ಅದು ಸೂತ್ರ ಬಂದು 360 ಡಿಗ್ರಿ ಓವರ್ 24 ಇಂಟು 2 ಹಾಕೊಂಡು ಅದನ್ನು ಡಿಗ್ರಿ ಲೆವೆಲ್ ಇದು ಮಾಡಿದ್ರೆ 30 ಡಿಗ್ರಿ ಅಂತ ಬರುತ್ತೆ. ಆಮೇಲೆ ಮತ್ತೆ ಇದರಲ್ಲಿ ನಿಮಗೆ ತೋರಿಸ್ತೀನಿ. ಇಷ್ಟು ಇದು 30 ಡಿಗ್ರಿ.
ಭಾರತದ ಸ್ಥಾನ ಮತ್ತು ಪ್ರಾಕೃತಿಕ ನಕ್ಷೆಗಳು. ಇದು ಉತ್ತರ, ದಕ್ಷಿಣ, ಪಶ್ಚಿಮ, ಪೂರ್ವ. ಉತ್ತರದಲ್ಲಿರೋದು ಇಂದಿರಾ ಕಾಲ್ ಮತ್ತು ಪಶ್ಚಿಮದಲ್ಲಿರೋದು ಇಂದಿರಾ ಕಾಲ್. ಪಶ್ಚಿಮದಲ್ಲಿರೋದು ಅರಬ್ಬಿ ಸಮುದ್ರ. ಅರಬ್ಬಿ ಸಮುದ್ರದ
ABC ಒಂದು ತ್ರಿಭುಜದ ಕೋನಗಳು. ಸಿ ಕೋನ ವೃದ್ಧಿಸಿದಾಗ ತ್ರಿಭುಜದ ಅಂತರಾಭಿಮುಖಕ್ಕೆ ಸಮವಾಗಿರುತ್ತದೆ. ಎ ಕೋನ ಮತ್ತು ಬಿ
ಅಷ್ಟೇನಾ?
ಕೀಟಗಳು, ವೈರಸ್ಗಳು, ಅಮೀಬಾ, ಪ್ಯಾರಾಮೀಸಿಯಂ, ಕ್ಲಾಮಿಡೋಮೋನಾಸ್. ಸೂಕ್ಷ್ಮಜೀವಿಗಳು ಎಲ್ಲ ಪರಿಸರದಲ್ಲಿ ಬದುಕುತ್ತವೆ. ಸೂಕ್ಷ್ಮಜೀವಿಗಳಿಂದ ರೋಗಗಳು ಹರಡುತ್ತವೆ.
ತ್ರಿಭುಜದ ಒಳಕೋನಗಳ ಮೊತ್ತ 180 ಡಿಗ್ರಿ. ಇದನ್ನು ಅರ್ಧ ವೃತ್ತದ ಮೊತ್ತ 180 ಡಿಗ್ರಿ. ಇದನ್ನು ಹೀಗೆ ಇಡುವಾಗ ಇದು ಪೂರ್ಣಗೊಳ್ಳುತ್ತದೆ. ಇದು 180 ಡಿಗ್ರಿ ಇರುವ ತ್ರಿಭುಜ. ಚತುರ್ಭುಜದ ಒಳಕೋನಗಳ ಮೊತ್ತ 360 ಡಿಗ್ರಿ. ಇದನ್ನು ಪೂರ್ತಿ ವೃತ್ತದಲ್ಲಿ ಇಟ್ಟಿದಾಗ ಅದು 360 ಡಿಗ್ರಿ ಆಗುತ್ತದೆ.
ಕರಾವಳಿ ಕರ್ನಾಟಕವನ್ನು ಮೂರು ಭಾಗಗಳಾಗಿ ವಿಂಗಡಿಸಲಾಗಿದೆ. ಒಂದು ಕರಾವಳಿ ಪ್ರದೇಶ, ಎರಡು ಮಲೆನಾಡು ಪ್ರದೇಶ, ಮೂರು ಬಯಲುಸೀಮೆ ಪ್ರದೇಶ. ಬಯಲುಸೀಮೆ ಪ್ರದೇಶದಲ್ಲಿ ಎರಡು ವಿಧ: ಒಂದು ಉತ್ತರ ಬಯಲುಸೀಮೆ, ಎರಡು ದಕ್ಷಿಣ ಬಯಲುಸೀಮೆ. ಕರಾವಳಿ ಪ್ರದೇಶ ಎಂದರೆ ಸಮುದ್ರದ ತೀರದಲ್ಲಿರುವ ಪ್ರದೇಶ. ಮಲೆನಾಡು ಪ್ರದೇಶ ಎಂದರೆ ಅಲ್ಲಿ ಸದಾ ಮಳೆ ಬೀಳುವ ಪ್ರದೇಶ. ಬಯಲುಸೀಮೆ ಪ್ರದೇಶ ಎಂದರೆ ಕಾಲ ಕಾಲಕ್ಕೆ ವಾತಾವರಣ ಬದಲಾಗುವ ಪ್ರದೇಶ. ಕರಾವಳಿ ಪ್ರದೇಶಕ್ಕೆ ಸೇರುವ ಜಿಲ್ಲೆಗಳೆಂದರೆ ಉಡುಪಿ, ದಕ್ಷಿಣ ಕನ್ನಡ, ಉತ್ತರ ಕನ್ನಡ. ಮಲೆನಾಡು ಪ್ರದೇಶಕ್ಕೆ ಸೇರುವ ಜಿಲ್ಲೆಗಳೆಂದರೆ ಚಿಕ್ಕಮಗಳೂರು, ಕೊಡಗು, ಹಾಸನ, ಶಿವಮೊಗ್ಗ. ಮತ್ತು ಉತ್ತರ ಬಯಲುಸೀಮೆಗೆ ಸೇರುವ ಜಿಲ್ಲೆಗಳೆಂದರೆ ಹಾವೇರಿ, ಗದಗ, ಕಲಬುರಗಿ, ಯಾದಗಿರಿ ಇತ್ಯಾದಿ ಜಿಲ್ಲೆಗಳು. ದಕ್ಷಿಣ ಬಯಲುಸೀಮೆಗೆ ಸೇರುವ ಜಿಲ್ಲೆಗಳೆಂದರೆ ಕೋಲಾರ, ಬೆಂಗಳೂರು, ತುಮಕೂರು, ರಾಮನಗರ ಇತ್ಯಾದಿ ಜಿಲ್ಲೆಗಳು ದಕ್ಷಿಣ ಬಯಲುಸೀಮೆಗೆ ಸೇರುತ್ತವೆ.
ಜೋರಾಗಿ ಚಪ್ಪಾಳೆ ಹೊಡಿಬೇಕು. ಆ ರೀತಿಯಾಗಿ ರಾಕೆಟ್ ಲಾಂಚ್ ಆಗುತ್ತೆ. ಆ ರೀತಿಯಾಗಿ ಜೋರಾಗಿ ಅದ್ಭುತವಾಗಿ ಚಾಲನೆ ಆಗಿದೆ. ಇನ್ನೊಂದು ಬಾರಿ ಜೋರಾಗಿ ಚಪ್ಪಾಳೆ ಹೊಡಿ. ಅದು ಲಾಂಚ್ ಆಗಿದೆ ಈಗಲೇ ಈಗಲೇ.
ಯಾವ ಕ್ಲಾಸ್ ಅವರಪ್ಪ ನೀವು? ಟೆಂತ್ ಅವರು. ರಾಕೆಟ್ ಯಾವುದ್ರ ಮೇಲೆ ಇದು ವರ್ಕ್ ಆಗ್ತಾ ಇರೋದು? ಯಾವ ನಿಯಮದ ಮೇಲೆ?
ಸರ್, ಇದು ನ್ಯೂಟನ್ನ ಮೂರನೇ ನಿಯಮ.
ಏನು ಮೂರನೇ ನಿಯಮ? ಓಡಿಸು ಮೊದಲು, ಅದಾಗಲಿ, ಆಮೇಲೆ ನೋಡೋಣ.
ಪರವಾಗಿ, ಪೋಷಕರ ಪರವಾಗಿ ಸ್ವಾಗತವನ್ನ ಬಯಸುತ್ತಿದ್ದೇನೆ. ಹಾಗೆ ಶಿಕ್ಷಕ ವರ್ಗದವರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವರು ಸಹ ನಮ್ಮ ಶಾಲೆಯ ಪರವಾಗಿ, ಎಲ್ಲ ಪರವಾಗಿ ಸ್ವಾಗತವನ್ನ ಬಯಸುತ್ತಿದ್ದೇನೆ.
ತಂದಿದೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರು ನಾವು ಇದ್ದೇ ಇರ್ತೀವಿ ಯಾವಾಗಲೂ. ಆದರೆ ಪೋಷಕರು ಬಂದು ವಿದ್ಯಾರ್ಥಿಗಳು ಏನು ಮಾಡಿದ್ದಾರೆ, ಏನಿಲ್ಲ ಅಂತ ನೋಡಿ, ನಿಮ್ಮ ಮಕ್ಕಳು ಸರಿಯಾಗಿ ಓದ್ತಾ ಇದ್ದಾರಾ ಇಲ್ಲ ಅನ್ನೋದನ್ನ ತಿಳ್ಕೊಂಡ್ರೆ, ಶಿಕ್ಷಕರು ಯಾವ ಮಟ್ಟದಲ್ಲಿ ಆ ಮಕ್ಕಳನ್ನ ಒಂದು ಕೆಲಸ ಮಾಡಿಸ್ಬೇಕಾದ್ರೆ ಎಷ್ಟು ಕಷ್ಟ ಇದೆ ಅಂತ ತಾವೇ ಅರ್ಥ ಮಾಡ್ಕೊಳ್ತೀರ. ಇರೋ ಒಂದು ಮಕ್ಕಳು, ಎರಡು ಮಕ್ಕಳು ನಿಮ್ಮ ಮಾತು ಕೇಳಲ್ಲ ಮನೆಗಳಲ್ಲಿ. ಅಂತ ಒಂದು ತರಗತಿಗೆ 30 ಜನ, 40. ವೇದಿಕೆಯ ಮೇಲಿರ್ತಕ್ಕಂಥ ಗಣ್ಯಾತೀತ ಗಣ್ಯರೇ, ಈ ಶಾಲೆಯ ವ್ಯವಸ್ಥಾಪಕರೇ ಹಾಗೂ ತೊಟ್ಲಿ ಗ್ರಾಮ ಪಂಚಾಯಿತಿಯ ಮಂಜಣ್ಣವರೇ, ಈ ಶಾಲೆಯ ಕಾರ್ಯದರ್ಶಿಯಾದಂಥ ರಮೇಶ್ ಅವರೇ ಹಾಗೂ ಹರೀಶ್ ಅವರೇ, ಮುಖ್ಯೋಪಾಧ್ಯಾಯರಾದಂಥವರು ಹಾಗೂ ನಮ್ಮ ಸಹಪಾಠಿಗಳು ಒಂದು ಒಂದು ಇದರಲ್ಲಿ ಈಗ ನಾವು ಆಚೆ ಬಂದಿದ್ವಿ, ಅವರು ಇನ್ನ ಕಂಟಿನ್ಯೂ ಆಗ್ತಾ ಇದ್ದಾರೆ. ಮುಖ್ಯೋಪಾಧ್ಯಾಯರಂತ ರಮೇಶ್ ಗೌಡ ಅವರೇ ಹಾಗೂ ಎಲ್ಲ ಶಿಕ್ಷಕಿಯರೇ, ಈ ಒಂದು ಸಮಾರಂಭ.
Oldest planet in our solar system and is the most distant planet from the sun. Thank you for coming.
For planetarium.
All the planets are in straight line or how it will be in the sky? All the planets are in straight line, it will be there in the sky, or how it would be there in the sky? Like this only will be there.
ಅವರು ಪ್ರದರ್ಶಿಸಿದ್ದಾರೆ ಅನ್ನೋದನ್ನ ಕುತೂಹಲದಿಂದ ಕಾಣಬೇಕನ್ನುವಂತಹ ಸದುದ್ದೇಶದಿಂದ ನಮ್ಮ ಶಾಲೆಯ ಪೋಷಕರು ಅವರು ಸಹ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರಿಗೆ ನಮ್ಮ ಶಾಲೆಯ ಪರವಾಗಿ ಹಾಗೂ ನಮ್ಮ ಶಿಕ್ಷಕ ಶಿಕ್ಷಕಿಯರ ಪರವಾಗಿ ಹಾಗೂ ವಿದ್ಯಾರ್ಥಿಗಳ ಪರವಾಗಿ ಸ್ವಾಗತವನ್ನ ಬಯಸುತ್ತಿದ್ದೇನೆ. ಹಾಗೆ ಮುಖ್ಯ ಕೇಂದ್ರ ಬಿಂದುಗಳು ಯಾರಂದ್ರೆ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿ. ಅವರಿಲ್ಲದೆ ಯಾವುದೇ ಕಾರ್ಯಕ್ರಮ ನಡೆಯೋದಕ್ಕೆ ಸಾಧ್ಯವಿಲ್ಲ. ಅಂತಹ ನೀವು ಮುಂದಿನ ಪ್ರಜೆಗಳು, ನೀವು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಿ. ಆದ್ದರಿಂದ ನಿಮ್ಮೆಲ್ಲರಿಗೂ ನಮ್ಮ ಶಾಲೆಯ ಪರವಾಗಿ, ವಿದ್ಯಾರ್ಥಿಗಳ ಪರವಾಗಿ, ಎಲ್ಲರ ಪರವಾಗಿ ನಾವು ಸ್ವಾಗತವನ್ನ ಬಯಸುತ್ತಿದ್ದೇನೆ. ವಂದನೆ.
ಸೇರ್ಕೊಳ್ತದೆ. ವಿಜ್ಞಾನಕ್ಕೆ ಸ್ನೇಹಿತರು ಯಾರು ಅಂದರೆ 5 ಜನ. ಈಗ ನಾನು ಹೇಳಿದ್ದೀನಿ, ಏಕಾಯಿತು, ಹೇಗಾಯಿತು, ಯಾವಾಗಾಯಿತು, ಯಾಕೆ ಆಗಬೇಕಾಗಿತ್ತು, ಇದು friends. When, what, when, where, who, how, ಇವು 5 ಸ್ನೇಹಿತರು. ಇದನ್ನ ತಿಳ್ಕೊಂಡಾಗ ಅದು ವಿಜ್ಞಾನ. ಇದಕ್ಕೆಲ್ಲಾನು ನಿಮಗೆ ಉತ್ತರ ಸಿಗ್ಬೇಕು. ಈಗ ಯಾರೋ ಒಂದೇನೋ ಎಕ್ಸ್ಪ್ಲೈನ್ ಮಾಡ್ತಾರೆ, ಇದ್ದಕ್ಕಿದ್ದಂಗೆ ಮರ.